ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಮೊನ್ನೆ ಶುಕ್ರವಾರ ನಡೆದಂಥ ಘಟನೆ, ದಿಲ್ಲಿಯಲ್ಲಿ ನಡೆದ ಘಟನೆ. ದಿಲ್ಲಿಯಲ್ಲಿ ShahiEdgahMaidan ಅಂತ ಇದೆ. ಆ ShahiEdgahMaidanದ ಹಿಂಭಾಗದಲ್ಲಿ ಸುಮಾರು ಹದಿಮೂರು ಸಾವಿರ ಚದರ ಮೀಟರ್ನಷ್ಟು ದೊಡ್ಡದಾದಂಥ ಒಂದು ಬೃಹತ್ ಮೈದಾನ ಇದೆ. ಆ ಮೈದಾನದಲ್ಲಿ ದಿಲ್ಲಿ ಅಭಿವೃದ್ಧಿ ನಿಗಮ ಅಂತೇನಿದೆ, DelhiDevelopmentAuthority ಅಂತೇನಿದೆ, ಅದು ಒಂದು ಪಾರ್ಕನ್ನು ನಿರ್ಮಿಸಬೇಕು ಅನ್ನುವಂಥ ಯೋಜನೆಯನ್ನು ಹಾಕ್ಕೊಳ್ಳುತ್ತೆ. ಯಾವಾಗ ಈ ಜಾಗದಲ್ಲಿ, ಈ ಮೈದಾನದಲ್ಲಿ ಪಾರ್ಕ್ ಮಾಡ್ತೀವಿ ಅನ್ನುವಂಥ ಪ್ರಪೋಸಲ್ ಇಡಲಾಗುತ್ತೋ ತಕ್ಷಣ ವಕ್ಫ್ ಬೋರ್ಡ್ನವರು ಬರ್ತಾರೆ. ಬಂದು ಇದು ನಮ್ಮ ಜಾಗ, ನೀವು ಇಲ್ಲಿ ಯಾವುದೇ ಪಾರ್ಕು ಗೀರ್ಕು ಮಾಡೋ ಹಾಗಿಲ್ಲ. ಮುಂದೆ ವಿಷಯ ದಿಲ್ಲಿ ಹೈಕೋರ್ಟ್ಗೆ ಹೋಗುತ್ತೆ. ಹೈಕೋರ್ಟ್ ಹೋದ್ಮೇಲೆ ಕಡತ ಪರಿಶೀಲನೆ ಆಗತ್ತೆ. ಆವಾಗ ದಿಲ್ಲಿ ಹೈಕೋರ್ಟ್ ಹೇಳುತ್ತೆ, ಮುಂದ್ಗಡೆ ShahiEdgahMaidan ಏನಿದೆ ಅದು ನಿಮ್ಮ ನಮಾಜ್ಗೋಸ್ಕರ ಇರುವಂಥದ್ದು, ನಿಮ್ಮ ಹಬ್ಬದಲ್ಲಿ ನೀವು ಬೇಕಾದ್ರೆ ಪ್ರಾರ್ಥನೆಯನ್ನು ಸಲ್ಲಿಸಿ ಎಲ್ಲ ಮಾಡಿ, ಆದರೆ ಈ ಹಿಂಭಾಗದ ಜಾಗ ಏನಿದೆ ಇದು ದಿಲ್ಲಿ ಅಭಿವೃದ್ಧಿ ನಿಗಮದ್ದು, ನಿಮ್ದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ವಕ್ಫ್ ಬೋರ್ಡ್ನವ್ರಿಗೆ ಈ ರೀತಿಯದಾದಂಥ ತೀರ್ಪು ಬರುತ್ತೋ ಏನು ಮಾಡಬೇಕು ಅಂತ ಅರ್ಥ ಆಗೋದಿಲ್ಲ. ದಿಲ್ಲಿ ಒಂದರಲ್ಲಿಯೇ ಸುಮಾರು ಎರಡು ನೂರು ಈ ರೀತಿಯದಾದಂಥ ಪ್ರಮುಖವಾದ ಜಾಗಗಳನ್ನು ಅಕ್ರಮವಾಗಿ ವಕ್ಫ್ ತನ್ನ ಹೆಸರಿನಲ್ಲಿ ಬರ್ಕೊಂಡಿದೆ ಅಂತ ದಾಖಲಾತಿಗಳು ಹೇಳ್ತಾ ಇದ್ದಾವೆ. ಮೊನ್ನೆ ಸಭೆಯಲ್ಲಿ ಇದು ಚರ್ಚೆ ಆಯಿತು, ಇದರ ನಂತರ ಅದರ ಬಗ್ಗೆ ಮಾತಾಡ್ತೀನಿ. ಯಾವಾಗ ಈ ರೀತಿಯದಾದಂಥ ತೀರ್ಪು ಬರುತ್ತೋ ಆವಾಗ ಈ ಬಾಂಧವರಿದಾರಲ್ಲ, ಈ ಬಾಂಧವರು ಚರ್ಚೆಯನ್ನು ಮಾಡ್ತಾರೆ, ಇದಕ್ಕೆ ತೊಂದರೆಯನ್ನು ಕೊಡೋದು ಹೇಗೆ. ಈಗ ದಿಲ್ಲಿ ಅಭಿವೃದ್ಧಿ ನಿಗಮ ಏನು ಮಾಡುತ್ತೆ, ಎಲ್ಲಿಗೆ ShahiEdgahMaidan ಆಗುತ್ತೋ ಅಲ್ಲಿಗೊಂದು ತಡೆಗೋಡೆಯನ್ನು ನಿರ್ಮಿಸುವ ಕೆಲಸವನ್ನು ಪ್ರಾರಂಭ ಮಾಡುತ್ತೆ. ತಡೆಗೋಡೆಯನ್ನು ಹಾಕಿ ಈ ಭಾಗದಲ್ಲಿ ShahiEdgahMaidan, ಅದರ ಹಿಂಭಾಗದಲ್ಲಿ ಪಾರ್ಕ್, ಭಾಳ ಸೊಗಸಾದಂಥ ಪಾರ್ಕ್ ಮಾಡಬೇಕು, ಸುಂದರವಾದ ಉದ್ಯಾನವನ್ನು ಮಾಡಬೇಕು ಅನ್ನುವಂಥ ಯೋಜನೆಯನ್ನು ಹಾಕೋತಾರೆ. ಅದಕ್ಕೆ ಝಾನ್ಸಿ ರಾಣಿ ಲಕ್ಷ್ಮಿ ಲಕ್ಷ್ಮೀಬಾಯಿ ಪಾರ್ಕ್ ಅಂತ ಹೆಸರಿಡಬೇಕು ಅಂತ. ಮುಂಚೆ ಗಾಂಧಿ ಕಾಲದಲ್ಲಾಗಿದ್ದರೆ ಇಂದಿರಾ ಗಾಂಧಿ ಹೆಸರಿಡೋರು, ಜವಾಹರ್ಲಾಲ್ ನೆಹರು ಪಾರ್ಕ್ ಅಂತ ಇಡೋರು, ಆ ರೀತಿಯದಾಗಿರೋದು. ಈಗ ಆ ರೀತಿ ಇಡ್ಲಿಕ್ಕಾಗಲ್ಲ. ಒಂದು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಇಡಬೇಕು, ಇಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಇಡಬೇಕು, ಬೇರೆ ಯಾರ್ದಾದ್ರೂ ಹೆಸರಿಡಿ, ಗಾಂಧಿ ಪರಿವಾರದ ಹೆಸರು ಪ್ರಶ್ನೆನೇ ಬರೋದಿಲ್ಲ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಸರನ್ನು ಇಡ್ತೀವಿ, ಅಲ್ಲಿ ಒಂದು ಪುತ್ಥಳಿಯನ್ನು ನಿಲ್ಲಿಸ್ತೀವಿ ಸ್ಮರಣಿಕೆಯಾಗಿ. ಯಾವಾಗ ಪಾರ್ಕ್ನಲ್ಲಿ ಮೂರ್ತಿಯನ್ನು ಇಡ್ತಾರೆ ಅನ್ನುವಂಥ ವಿಷಯ ಗೊತ್ತಾಗುತ್ತೋ ಖುಷಿಯಾಗ್ಬಿಡ್ತಾರೆ ಎಲ್ಲರೂ. ಶುರು ಮಾಡು ಗಲಾಟೆ. ಶುಕ್ರವಾರ ದಿವಸ ಪ್ರಾರ್ಥನೆ ಆಗತ್ತೆ ಅವ್ರದ್ದು, ನಮಾಜು. ಅದಾದ ತಕ್ಷಣ ನಿಮ್ಗೆ ಗೊತ್ತಲ್ಲ, ಬಾಂಧವರು ಯಾವಾಗಲೂ ಈ ರೀತಿಯಾದಂಥ ಪ್ರತಿಭಟನೆಯನ್ನು ಮಾಡೋದು ಅವ್ರು ಮಾಡೋದಿಲ್ಲ. ಅವ್ರ ಮನೆಯಲ್ಲಿರುವಂಥ ಹೆಣ್ಮಕ್ಕಳನ್ನಲ್ಲಿ ಕರ್ಕೊಂಬರ್ತಾರೆ, ಅಲ್ಲಿ ಮನೆಯಲ್ಲಿರುವಂಥ ಮಕ್ಕಳನ್ನಲ್ಲಿ ಕರ್ಕೊಂಬ ಕರ್ಕೊಂಬಂದು ಗಲಾಟೆ ಶುರು ಮಾಡ್ತಾರೆ. ನೀವು ಏನೇ ಮಾಡಿ ನೀವು ಇಲ್ಲೊಂದು ಪ್ರತಿಮೆಯನ್ನು ಇಡೋ ಹಾಗಿಲ್ಲ.
ಅಲ್ರಿ, ನಮ್ಮ ಜಾಗ ಇದು, ನಮ್ಮ ಜಾಗದಲ್ಲಿ ನಾವು ಪ್ರತಿಮೆಯನ್ನಾದರೂ ಇಡ್ತೀವಿ, ಏನಾದರೂ ಇಡ್ತೀವಿ, ನಿಮಗೇನ್ರಿ ಸಂಬಂಧ? ನಾವು ಶಾಹಿ ಈದ್ಗಾ ಮೈದಾನಕ್ಕೆ ಬಂದು ಏನಾದರೂ ಪ್ರತಿಮೆಯನ್ನು ಇಟ್ಟರೆ ಅದು ಇಸ್ಲಾಂ ಧರ್ಮಕ್ಕೆ ವಿರುದ್ಧವಾದದ್ದು, ಮೂರ್ತಿ ಪೂಜೆಯನ್ನು ಮಾಡೋದಿಲ್ಲ ಅನ್ನೋದು ನಿಮ್ಮಲ್ಲಿದೆ. ನಮ್ಗೆ ಅದ್ರ ಬಗ್ಗೆ ಏನು ಅಭ್ಯಂತರ ಇಲ್ಲ. ನಮ್ಮ ಜಾಗದಲ್ಲಿ ನಾವು ಶಿವಾಜಿ ಮಹಾರಾಜ್ದಾದರೂ ಇಡ್ತೀವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿದಾದರೂ ಇಡ್ತೀವಿ, ತಾತ್ಯ ಟೋಪಿದಾದರೂ ಇಡ್ತೀವಿ, ಯಾರ್ದಾದರೂ ಇಡ್ತೀವಿ, ನಿಮಗೇನು? ಇಲ್ಲ ಇಲ್ಲ ಇಲ್ಲ, ನಮ್ಮ ಈದ್ಗಾ ಮೈದಾನ ಎಲ್ಲಿದೆ ಅದರ ಎಡಭಾಗದಲ್ಲಿ, ಬಲಭಾಗದಲ್ಲಿ, ಹಿಂದೆ ಮುಂದೆ ಎಲ್ಲಿಯೂ ಪುತ್ಥಳಿಗಳಿರಬಾರ್ದು. ನಾವು ಇಟ್ಟರೆ ಒಡೆದು ಹಾಕ್ಬಿಡ್ತೀವಿ. ನೋಡಿ, ನೀವು ಗಮನಿಸ್ತಾ ಬನ್ನಿ, ಯಾವಾಗ ಭಾರತ ದೇಶದ ಮೇಲೆ ಇಸ್ಲಾಂ ದಾಳಿಕೋರರು ಬಂದ್ರಲ್ಲ, ಅವ್ರು ಮಾಡಿದ ಕೆಲಸ ಏನು? ಭಾರತದ ನಗನಾಣ್ಯ ಲೂಟಿ ಮಾಡೋದು ಮಾತ್ರ ಅಲ್ಲ, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ದೌರ್ಜನ್ಯ ಮಾಡಿದ್ದಷ್ಟು ಮಾತ್ರ ಅಲ್ಲ, ನಮ್ಮ ರಾಜರನ್ನು ಓಡಿಸಿ ತಾವೇ ರಾಜ್ಯಭಾರ ಮಾಡಿದ್ದಷ್ಟೇ ಅಲ್ಲ, ನಮ್ಮ ನಮ್ಮ ದೇವಸ್ಥಾನಗಳು, ನಮ್ಮ ಶಿಲ್ಪಕಲೆ ಎಲ್ಲವನ್ನ ವಿರೂಪಗೊಳಿಸಿದ ಕೆಲಸ, ಕುರೂಪಗೊಳಿಸಿದ ಕೆಲಸ ಮಾಡಿದ್ದು. ನೀವು ಯಾವುದಾದ್ರೂ ಹಳೇ ದೇವಸ್ಥಾನಕ್ಕೆ ಹೋಗ್ರಿ, ಏನಿಲ್ಲ ಅಂದರೂ ಅದರ ಬಾಯಿಗೆ ಒಂದು ಸುತ್ತಿಗೆಯಿಂದ ಹೊಡೆದಿರ್ತಾರೆ, ಅದರ ಕಿವಿಯನ್ನು ಭಂಜನ ಮಾಡಿರ್ತಾರೆ, ಅಥವಾ ಕೈ ಮುರಿದಿರ್ತಾರೆ, ಕಾಲು ಮುರಿದಿರ್ತಾರೆ. ನೀವೇನು ಅನ್ಕೋತೀರಿ, ಭಾಳ ವರ್ಷ ಆಗ್ಬಿಟ್ಟಿದೆ ಆದ್ದರಿಂದ ಮುರಿದು ಹೋಗಿದೆ ಅಂತಲ್ಲ ರೀ. ಯಾವುದಾದ್ರೂ ಕಲ್ಲಿನ ವಿಗ್ರಹದ್ದು ಕಾಲೋ ಕೈಯೋ ಭಾಳ ವಯಸ್ಸು ವರ್ಷ ಆಗಿದೆ ಅನ್ನೋ ಕಾಲಕ್ಕೆ ಮುರಿದು ಹೋಗ್ಲಿಕ್ಕೆ ಸಾಧ್ಯ ಏನ್ರಿ? ನೀವು ಯಾವ್ದು ಬೇಕಾದ ಇಡೀ ದೇಶದ ಯಾವುದೇ ಭಾಗಕ್ಕೆ ಹೋಗಿ, ಎಲ್ಲರೂ ಏನು ಹೇಳ್ತಾ ಇದ್ರು, ಇಲ್ಲ ಇಲ್ಲ ಅವ್ರು ಅದ್ರ ಕೆಳಗೆ ಬಂಗಾರ ಇರ್ತಿತ್ತು, ವಜ್ರ ವೈಢೂರ್ಯಗಳಿರುವು, ನವರತ್ನಗಳಿರುವು, ಅದು ತಕ್ಕೊಳ್ಳಿಕ್ಕೆಲ್ಲ ಮೂರ್ತಿ ಹೊಡಿತಿದ್ರು. ಅದಲ್ಲ, ಅವರು ಧರ್ಮದ್ವೇಷಕ್ಕಾಗಿ ಮಾಡಿದಂಥ ಕೆಲಸ. ನಮ್ಮ ಧರ್ಮದಲ್ಲಿ ಪ್ರತಿಮೆ ಇರಬಾರ್ದು ಅಂತ ಹೇಳಿದರೆ ಆದ್ದರಿಂದ ಯಾರೂ ಇಡಬಾರ್ದು. ಎಂಥೆಂಥ ಸುಂದರವಾದಂಥ ವಿಗ್ರಹಗಳು, ಅಂಥ ವಿಗ್ರಹಗಳನ್ನ ಭಂಜನ ಮಾಡಿಬಿಟ್ಟಿದ್ದಾರೆ. ಹೋದಲ್ಲೆಲ್ಲ ನಿಮಗೆ ವಿರೂಪ ಕಾಣುತ್ತೆ, ಕುರೂಪ ಕಾಣುತ್ತೆ. ಅವ್ರು ಮಾಡಿರುವ ದಾಳಿಯನ್ನು ಇವತ್ತಿಗೂ ನಮಗೆ ನೆನೆಸತ್ತೆ, ರಕ್ತ ಕೊತ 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 ಕುದಿಯತ್ತೆ ಇವ್ರು ಮಾಡಿರೋ ಕೆಲಸಕ್ಕೆ. ಅದರ ಸಂತತಿಯ ಮುಂದಿನ ಭಾಗ ಈಗ ಇಲ್ಲಿ ದಿಲ್ಲಿಯ ಶಾಹಿ ಈದ್ಗಾ ಮೈದಾನದಲ್ಲಿ ಮಾಡ್ತಾ ಇರುವಂಥ ಆಟಾಟೋಪ. ಕಾನೂನುಬದ್ಧವಾಗಿ ಜಾಗವನ್ನು ದಿಲ್ಲಿದ ಡೆವಲಪ್ಮೆಂಟ್ ಅಥಾರಿಟಿಗೆ ಹೈಕೋರ್ಟ್ ಕೊಟ್ಟಿರೋದು, ಕಾನೂನುಬದ್ಧವಾಗಿ ಗೋಡೆಯನ್ನು ಬೇರೆ ಕಟ್ತಾ ಇದ್ದಾರೆ, ನೀವೇ ಬೇರೆ ನಾವೇ ಬೇರೆ ಬೇರೆ ಅಂತ. ನೋಡಿ, ಈಗ ನಮ್ಮ ಮನೇಲಿ ನಾವು ಕೂತಿರ್ತೀವಿ, ನಾವು ದೇವ್ರ ಪೂಜೆ ಮಾಡ್ತಾ ಇರ್ತೀವಿ, ಪಕ್ಕದಲ್ಲಿ ಮಸೀದಿಯಿಂದ ಆಜಾನ್ ಕೇಳಿಸತ್ತೆ. ನಾವು ಯಾವತ್ತಾದರೂ ಅಭ್ಯಂತರ ಮಾಡಿದ್ದೀವ? ಮನೆಯಲ್ಲಿ ಮಕ್ಕಳು ಓದ್ತಿರ್ತಾರೆ, ಮಕ್ಕಳು ಕೆಲಸ ಮಾಡ್ತಾ ಇರ್ತಾರೆ, ಯಾವುದೋ ಕಂಪ್ನಿಗೆ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ, ಓ ಅಂತ ದಿನಕ್ಕೆ ಐದು ಸಲ ಆಜಾನ್ ಕೇಳಿಸುತ್ತೆ. ಯಾರಾದರೂ ಏನಾದರೂ ಇವತ್ತಿನವರೆಗೂ ಕಂಪ್ಲೇಂಟ್ ಮಾಡಿದ್ದು ಎಲ್ಲಾದರೂ ನೋಡಿದ್ದೀರಾ? ಎಲ್ಲವನ್ನೂ ಸಹಿಸುವುದು ಕೇವಲ ಮತ್ತು ಕೇವಲ ಹಿಂದೂಗಳಿಗೆ ಮಾತ್ರ. ಅವರು ಮಾತ್ರ ನಮ್ಮ ಯಾವ ಧರ್ಮದ ಯಾವ ರೀತಿಯದಾದಂಥ ರಿವಾಜುಗಳನ್ನು ಅವರು ಒಪ್ಕೊಳ್ಳೋದಿಲ್ಲ.
ಒಪ್ಕೋ ಅಂತ ನಾವು ಹೇಳೋದಿಲ್ಲ, ಅವ್ರು ನಿಮ್ಮ ಪಾಡಿಗೆ ನೀವಿರುತ್ತೆ, ಆದರೆ ನಮಗೂ ಆಚರಿಸಲಿಕ್ಕೆ ಬಿಡೋದಿಲ್ಲ. ಆಮೇಲೆ ಇದ್ದಕ್ಕಿದ್ದ ಹಾಗೆ ಬುರ್ಕ ಹಾಕ್ಕೊಂಡು ಸಾವಿರಾರು ಜನ ಹೆಣ್ಮಕ್ಳು ಬಂದುಬಿಡ್ತಾರೆ. ಹೆಣ್ಮಕ್ಳು ಬಂದು ಗಲಾಟೆ ಮಾಡ್ಲಿಕ್ಕೆ ಬಿಡ್ತಾರೆ. ಅಷ್ಟೇ ಅಲ್ಲ, ಅವ್ರು ಅವ್ರದ್ದು ಇನ್ನೊಂದು ಮಾತು ಹೇಳ್ತಾರೆ, ನೀವು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಲ್ಲ, ಒಂದು ಸಣ್ಣ ಗುಬ್ಬಿದು ಗೊಂಬೆ ಗೊಂಬೆ ತಂದು ಇಡ್ತೀವಿ ಅಂದ್ರೂ ನಾನು ನಿಮ್ಮನ್ನು ಬಿಡಲ್ಲ ಅಂತ. ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ಇದನ್ನು ತಹಬಂದಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಮಾತುಕತೆ ನಡೆಸ್ತಾರೆ, ಬಗ್ಗೋದಿಲ್ಲ ಅವ್ರು, ನೀವು ಇಡಂಗಿಲ್ಲ ಇಲ್ಲಿ ಅಂತ. ಕೊನೆಗೆ ಕೆಲಸವನ್ನು ಸ್ಥಗಿತಗೊಳಿಸಿ ವಾಪಸ್ ಹೋಗಬೇಕಾಗತ್ತೆ DelhiDevelopmentAuthority. ನೋಡಿ, ಈಗ ಇದರ ವಿರುದ್ಧವಾಗಿ ಅಲ್ಲೇನೋ ಕೆಲಸ ಮಾಡಿದರು ಅಥವಾ ಲಾಠಿ ಚಾರ್ಜ್ ಮಾಡಿದರು ಅಂತ ತಿಳ್ಕೊಳ್ಳಿ. ನೀವು ಇದಕ್ಕೆ ಎಂಥ ನಪುಂಸಕ ಸರ್ಕಾರ ಅಂತೀರಿ, ಇವನಿಗೇನು ನರ ಇಲ್ವಾ ಮೋದಿಯವರಿಗೆ ಅಂತ ಮಾತಾಡ್ತೀರಿ. ಆದರೆ ಒಂದು ವಿಚಾರ ಮಾಡಿ ನೋಡಿ, ಪ್ರಾಕ್ಟಿಕಲಾಗಿ ಆಲೋಚನೆ ಮಾಡೋಣ. ಅದಕ್ಕೋಸ್ಕರ ಇವತ್ತು ವಕ್ಫ್ ತಿದ್ದುಪಡಿ ಅನ್ನೋದು ಯಾಕೆ ಇಷ್ಟು NarendraModi ಗಂಭೀರವಾಗಿ ತಗೊಂಡಿದ್ದಾರೆ ಅಂದರೆ, NarendraModi ಅವರು ಯಾಕೆ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಬೇಕು ಅಂತ ಮಾಡಿದ್ದಾರೆ ಅಂದರೆ, ಇದರ ಮೂಲೋತ್ಪಾಟನೆಯನ್ನು ಮಾಡಬೇಕು. ಇದಕ್ಕೆ ಇದರಲ್ಲಿರುವಂಥ ಈ ರೀತಿಯಾದಂಥ ಅಪಸವ್ಯಗಳಿದಾವಲ್ಲ, ಅದನ್ನು ಮೂಲೋತ್ಪಾಟನೆ ಮಾಡಬೇಕು ಅಂತ. ಈಗ ಕ್ಯಾನ್ಸರ್ ಆಗುತ್ತೆ, ಕ್ಯಾನ್ಸರ್ ಆದರೆ ಮೇಲ್ಗಡೆ ಮಲಮ್ ಹಚ್ಚೋದ್ರಿಂದ ಕಾಯಿಲೆ ವಾಸಿ ಆಗೋದಿಲ್ಲ. ಅದಕ್ಕೆ ರೇಡಿಯೋಥೆರಪಿ ಮಾಡಲೇಬೇಕು, ಅದಕ್ಕೆ ಕೆಮಟಾಲಜಿಸ್ಟ್ ಹತ್ರ ಹೋಗಲೇಬೇಕು, ಕೀಮೋಥೆರಪಿ ಮಾಡಿಸ್ಲೇಬೇಕು. ಅಷ್ಟಾದ ಮೇಲೆಯೂ ಬದುಕುಳಿಯುವ ಸಾಧ್ಯತೆ ಇರೋದಿಲ್ಲ. ಆದರೆ ಪ್ರಯತ್ನವನ್ನಂತೂ ಮಾಡಲೇಬೇಕು. ಆ ಕೆಲಸವನ್ನು NarendraModi ಮಾಡ್ತಾ ಇದ್ದಾರೆ. ಈಗ ಒಂದು ವೇಳೆ ಲಾಠಿ ಚಾರ್ಜ್ ಮಾಡಿದ್ರು ಅಂತ ತಿಳ್ಕೊಳ್ರಿ, ಮಹಿಳೆಯರ ಮೇಲೆ ಲಾಠಿ ಚಾರ್ಜ್ ಮಾಡಲಾಯಿತು, ಬಾಂಧವರ ಮೇಲೆ ಲಾಠಿ ಚಾರ್ಜ್ ಮಾಡಲಾಯಿತು. ಇವ್ರು ಲಾಠಿ ಚಾರ್ಜ್ ಮಾಡಿದ ಕೂಡಲೇ ರೆಡಿ ಇರ್ತಾರೆ ಕಲ್ ತೂರ್ಲಿಕ್ಕೆ. ಅವ್ರು ಕಲ್ ತೂರ್ಲಿಕ್ಕೆ ಶುರು ಮಾಡ್ತಾರೆ. ಕಲ್ ತೂರ್ಲಿಕ್ಕೆ ಶುರು ಮಾಡಿದ ಕೂಡ ಅಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇರ್ತಾರೆ, ಅವ್ರು ಹೇಳ್ತಾರೆ ಗೋಲಿಬಾರ್ ಮಾಡು ಅಂತ. ಯಾಕೆಂದ್ರೆ ಪೊಲೀಸರು ಬದುಕಬೇಕಲ್ವಾ, ನೀವು ಮುಂಚೆ ಅವ್ರು ಸನ್ನದ್ಧರಾಗಿ ಬಂದಿರ್ತಾರೆ. ಯಾವಾಗಲೂ ನೋಡಿ, ಅವ್ರು ಯಾವತ್ತೇ ಈ ರೀತಿ ಬೀದಿಗಿಳಿದಾಗ ಅವರು ದುರ್ಬಲರು ಅಂತ ತಿಳ್ಕೊಬಾರ್ದು, ಅವರು ನ್ಯಾಯಕ್ಕಾಗಿ ಈ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಬಾರ್ದು. ಅವರು ಸನ್ನದ್ಧರಾಗಿ ನಿಮ್ಮ ವಿರುದ್ಧ ಧರ್ಮಯುದ್ಧಕ್ಕೆ ಬಂದಿದ್ದಾರೆ ಅಂತ ತಿಳ್ಕೊಬೇಕು. ಯಾರ ಧರ್ಮ? ನಮ್ಮ ಧರ್ಮ. ಅದು ಅಧರ್ಮದಿಂದ ಮಾಡುವಂಥ ಕೆಲಸವನ್ನು, ವಾಮ ಮಾರ್ಗದಿಂದ ಮಾಡುವಂಥದ್ದು. ಕಲ್ಲು ತೂರಾಟ ಮಾಡ್ತಾರೆ, ಯಾವ ಕಡೆಯಿಂದ ಕಲ್ಲು ಬೀಳುತ್ತೆ ಅಂತ ಪೊಲೀಸರಿಗೂ ಗೊತ್ತಿರೋಲ್ಲ. ಪೊಲೀಸ್ ಕೂಡ ತನ್ನ ಜೀವವನ್ನು ಉಳಿಸ್ಕೊಳ್ಳಿ ಕಲ್ಲಿಂದ ದಿಕ್ಕಾಪಾಲಾಗಿ ಓಡಬೇಕು, ಇಲ್ಲ ಯಾವ ಕಡೆಯಿಂದ ಬರ್ತಾ ಇದ್ದಾವೆ ಆ ಕಡೆ ಗುಂಡು ಹೊಡಿಬೇಕು. ಸರ್ಕಾರ ಇಂಥದ್ದೊಂದು ಮುಜುಗರದಿಂದ ತಪ್ಪಿಸ್ಕೊಳ್ಳಿಕ್ಕೆ ಏನು ಮಾಡುತ್ತೆ, ಆ ಸಂದರ್ಭದಲ್ಲಿ ಅಲ್ಲಿಂದ ಹೊರಗಡೆ ಬರುತ್ತೆ. ಹಾಗಾಗಿದೆ ಪರಿಸ್ಥಿತಿ ದಿಲ್ಲಿಯಲ್ಲಿ. ಮೊನ್ನೆ ಶುಕ್ರವಾರ, ಎರಡು ದಿವಸ ಹಿಂದಿನ ಕತೆ ಹೇಳ್ದೆ ನಾನು, ನಿನ್ನೆ ಶನಿವಾರ, ಮೊನ್ನೆ ಶುಕ್ರವಾರ ದಿವಸ ನಡೆದಂಥ ಘಟನೆ ಇದು. ಅಂದರೆ ಯಾವ ಮಟ್ಟಿಗೆ ಇವರ ಆಟಾಟೋಪ ಇದೆ ಅನ್ನುವುದನ್ನು ಆಲೋಚನೆ ಮಾಡಬೇಕು ನೀವು. ಇದೇ ರೀತಿಯದಾಗಿ ಈಗ ಜೆ ಪಿ ಸಿ ಸಭೆ ನಡೀತಾ ಇದೆ, ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಸಭೆ, ವಕ್ಫ್ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಾ ಇದ್ದಾರೆ. ಎಲ್ಲ ಸಂಸತ್ ಸದಸ್ಯರು ಬರ್ತಾರೆ, ಎಲ್ಲ ಪಕ್ಷದವರಿದ್ದಾರೆ, ಎಲ್ಲ ಧರ್ಮದವರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಮುಸಲ್ಮಾನರಿದ್ದಾರೆ, AsaduddinOvysi ಇದ್ದಾನೆ, ಹಿಂದೂಗಳಿದ್ದಾರೆ. ಅತಿ ಹೆಚ್ಚು ವಿರೋಧ ಮಾಡ್ತಾ ಇರೋದು ಯಾರು ಹೇಳಿ?
AsaduddinOvysi. AsaduddinOvysi ಮೊನ್ನೆ ಗುಜರಾತಿಗೆ ಹೋಗಿರ್ತಾನೆ. ಅಹಮದಾಬಾದ್ನಲ್ಲಿ ಒಂದು ಜೆ ಪಿ ಸಿ ಅವರು ಸಭೆಯನ್ನು ಆರ್ಗನೈಸ್ ಮಾಡ್ತಾರೆ, ಅಲ್ಲಿರುವಂಥ ವಿಷಯಗಳನ್ನು, ಸಾರ್ವಜನಿಕ ಅಹವಾಲುಗಳನ್ನು ಕೇಳಲಿಕ್ಕೆ. ಅಲ್ಲಿ ಒಂದು ಫೈಲ್ ತೊಗೊಂಡು ಬರ್ತಾರೆ. ಅಲ್ಲಿ HarshSanghvi ಅಂಥೇಳಿ ಗುಜರಾತದ ಗೃಹ ಸಚಿವರು, ತುಂಬ ಕರಾರುವಾಕ್ಕಾಗಿ ನಿಖರವಾಗಿ ವಿಷಯವನ್ನು ಮಂಡನೆ ಮಾಡುವಂಥ ವ್ಯಕ್ತಿ HarshSanghvi. ನೀವು ಅವ್ರ ಬಗ್ಗೆ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಸಿಗತ್ತೆ. ಆತ ಹೇಳ್ತಾರೆ, ನೋಡಿ, ಧರ್ಮ ಬಂದದ್ದು ಆರನೇ ಶತಮಾನ ಅಂತ ಹೇಳ್ತಾರೆ. ಆರನೇ ಶತಮಾನಕ್ಕಿಂತ ಮುಂಚಿನ ನಮ್ಮ ಪುರಾತನ ದೇವಾಲಯಗಳೇನಿದೆ ಅದು ನಮ್ಮ ವಕ್ಫ್ ಆಸ್ತಿ ಅಂತ ಹೇಳ್ತಾ ಇದ್ದಾರೆ ಅಂತ ಫೈಲ್ಗಳನ್ನು ಒಂದೊಂದಾಗಿ ತೋರಿಸ್ಲಿಕ್ಕೆ ಶುರು. ಆವಾಗ AsaduddinOvysi ಹೇಳ್ತಾರೆ, ಇಲ್ಲ, ನೀವು ನಮ್ಮ ಧರ್ಮದೊಳಗೆ ಮೂಗು ತೋರಿಸ್ತಾ ಇದ್ದೀರಾ, ಇದು ಸಲ್ಲ, ಇದು ನಮ್ಮ ಧರ್ಮದ ವಿಷಯಕ್ಕೆ ಸರ್ಕಾರ ಬರಬಾರ್ದು. ಅಲ್ರಿ, ಇರುವಂಥ ದಾಖಲಾತಿಗಳು ನಕಲಿ, ಸುಳ್ಳು ದಾಖಲೆ ಅಂತ ಹೇಳ್ತಾ ಇರೋದು ನಾನು ಧರ್ಮದ ವಿಷಯ ಅಲ್ಲ. ಇಲ್ಲಿ ಧರ್ಮದ ಪ್ರಶ್ನೆ ಬರೋದಿಲ್ಲ, ಇಲ್ಲಿ ಬರೋದು ವ್ಯಾಜ್ಯ, ಭೂಮಿಗೆ ಸಂಬಂಧಪಟ್ಟಂಥ ವ್ಯಾಜ್ಯ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂವಿಧಾನಿಕವಾಗಿ ಇದನ್ನು ಬಗೆಹರಿಸಬೇಕಾದಂಥದ್ದು. ನೀವು ಯಾವುದೋ ಆಸ್ತಿನ ಎರಡು ಸಾವಿರ ವರ್ಷದ ದೇವಸ್ಥಾನದ ಹಿಂದಿನ ದೇವಸ್ಥಾನನ ನಮ್ಮ ವಕ್ಫ್ ಆಸ್ತಿ, ನಿಮ್ಮ ಧರ್ಮನೇ ಇರಲಿಲ್ಲ, ವಕ್ಫ್ ಆಸ್ತಿ ಎಲ್ಲಿಂದ ಬರುತ್ತೆ? ತಮಿಳುನಾಡಿನ ಹಳ್ಳಿಯ ಬಗ್ಗೆ ಈಗಾಗಲೇ ನಿಮ್ಗೆ ಹೇಳಿದ್ದೀನಿ. ಅವ್ರು ಕೇಳ್ತಾರೆ, ಕೊನೆಗೆ ಒಂದು ಮಾತನ್ನು ಕೇಳ್ತಾರೆ HarshSanghvi, ನೀವು ಇಸ್ಲಾಂ ಧರ್ಮದ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೀರೋ ಅಥವಾ ಸಾಂವಿಧಾನಿಕವಾಗಿ ಆಯ್ಕೆಯಾಗಿ ಸಂವಿಧಾನಬದ್ಧವಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿ ಸಂಸತ್ ಸದಸ್ಯರಾಗಿ ಇಲ್ಲಿ ಚರ್ಚೆಗೆ ಬಂದಿದ್ದೀರೋ ಹೇಳಿ ಅಂತ ಕೇಳ್ತಾರೆ. AsaduddinOvysi ಮಾತನ್ನು ನಿಲ್ಸಾರ, ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಮಜಾ ಅಂದರೆ ಇವರದೇ ಹೈದರಾಬಾದ್ನಲ್ಲಿ ಇವರ ವಿರುದ್ಧವಾಗಿ ಜನ ಕಂಪ್ಲೇಂಟ್ಗಳನ್ನು ಕೊಟ್ಟಿದ್ದಾರೆ. ಈತ ವಕ್ಫ್ ಆಸ್ತಿಯ ಹೆಸರಿನಲ್ಲಿ ಎಲ್ಲವನ್ನ ಕಬಳಿಸಿದ್ದಾರೆ. ಮೂರು ಸಾವಿರ ಕೋಟಿ ರೂಪಾಯಿಗಳ ಆಸ್ತಿಯನ್ನು, ವಕ್ಫ್ ಆಸ್ತಿಯನ್ನು ಈತನ ಕುಟುಂಬ ಬರ್ಕೊಂಡಿದೆ ಅಂತೆ. ಇದು AsaduddinOvysi ಒಂದು. ಎರಡನೇದ್ದು, ಅಲ್ಲಿರುವಂಥ ಜೆ ಪಿ ಸಿ ಸಭೆಯಲ್ಲಿರುವಂಥ ಹಿಂದೂಗಳು, ಭಾರತೀಯ ಜನತಾ ಪಾರ್ಟಿ ಅಲ್ಲದೇ ಇರುವಂಥ ಬೇರೆ ಪಕ್ಷದ ಹಿಂದೂಗಳು, ಅವರು ಕೂಡ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಯಾಕೆ ವಿರೋಧ ಮಾಡ್ತಾ ಇದ್ದಾರೆ? NarendraModi ಅವರು ತರ್ತಾ ಇರುವಂಥದ್ದು ಇದು, ಮುಸಲ್ಮಾನರ ಓಟುಗಳು ಸಿಗಲ್ಲ ನಮಗೆ, ಮುಸಲ್ಮಾನರ ಓಟುಗಳು ಬೇಕು ಅಂದರೆ ಅವರ ವಿರುದ್ಧ ಮಾತು ಮಾಡ್ತಾ ಇರುವಂಥ ಬಿಲ್ಲು ಅಂತ ನಾವು ಹೊರಗಡೆ ಹೋಗಿ ಹೇಳಬೇಕು, ನಾನು ಇದನ್ನು ವಿರೋಧಿಸಿದ್ದೇನೆ ಅಂತ ಅಲ್ಲಿ ಬಾಂಧವರ ಮುಂದೆ ಹೇಳಬೇಕು, ನಂಗೆ ಚುನಾವಣೆಯಲ್ಲಿ ಲಾಭ ಆಗತ್ತೆ. ಎಂಥ ನೀಚತನದ ರಾಜಕಾರಣಕ್ಕೆ ಇವತ್ತು ರಾಜಕಾರಣಿಗಳು ಇಳಿತಾ ಇದ್ದಾರೆ ಅಂತ ಬೇಸರ ಆಗತ್ತೆ. ವೀರ್ ಸಾವರ್ಕರ್ ಹೇಳಿರೋ ಮಾತು ಶತಶತಮಾನಕ್ಕೂ ಸತ್ಯ ಅಂತ ನನಗನ್ಸತ್ತೆ. ನಾವು ಹೋರಾಟ ಮಾಡಬೇಕಾಗಿರೋದು ಬೇರೆ ಧರ್ಮೀಯರ ಜೊತೆ ಅಲ್ಲ, ನಮ್ಮ ಧರ್ಮದಲ್ಲಿರುವಂಥ ಕೃತಜ್ಞರು ಯಾರಿದ್ದಾರೆ ಅಂಥವ್ರ ವಿರುದ್ಧ ಹೋರಾಟ ಮಾಡೋದು ಭಾಳ ಕಷ್ಟ ಅಂತ ಹೇಳ್ತಾರೆ. ಅದು ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರೋದು. ಇದು ಭಾಳ ದೊಡ್ಡ ಸತ್ವ ಪರೀಕ್ಷೆ. ಆದರೆ NarendraModi ಧರ್ಮ ಮಾರ್ಗದಲ್ಲಿ ಹೋಗ್ತಾ ಇರೋದ್ರಿಂದ ಗೆಲುವನ್ನು ಕಂಡೇ ಕಾಣ್ತಾರೆ ಅನ್ನುವಂಥ ಆಶಯದೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ, double seven six zero double two one double six eight. ನಮಸ್ಕಾರ.